ಎಲ್ರಿಗೂ ನಮಸ್ಕಾರ. ಆ, ನಾವು ಏನು ಈ ಒಂಬತ್ತನೇ ತಾರೀಕು ಕಾರ್ಯಕ್ರಮ ಇದೆ, ಹಾಗೆ ನಾವು ಪ್ರತಿ ಸಾರಿ ಐತಿಹಾಸಿಕ ಕಾರ್ಯಕ್ರಮ ಅಂತ ನಾವು ಹೇಳ್ತಾ ಇದ್ದೀವಿ. ಹೌದು, ಅದು ನಿಜ. ಯಾಕೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮದಲ್ಲಿ ನಾವು ಹತ್ತು ಪುಸ್ತಕಗಳನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ಮುಖ್ಯವಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ತಮ್ಮ ಜೀವನದ ಸ್ಟೋರಿ, ಲೈಫ್ ಸ್ಟೋರಿ ಇರುವಂಥದ್ದು, ಹಾಗೆ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ ಇರ್ಬೋದು, ಹಾಗೆ ಆ, ಲಿಂಗ, ಲಿಂಗತ್ವ ಮತ್ತು ಲೈಂಗಿಕತೆ ವಿಚಾರದ ಕುರಿತಾಗಿ ಮಾಹಿತಿ ಕೊಡುವಂಥದ್ದು ಇರ್ಬೋದು. ಹೀಗೆ ಹಲವಾರು ವಿಚಾರಗಳನ್ನ ನಮ್ಮ ಒಂದು ಆ, ಹತ್ತು ಪುಸ್ತಕಗಳಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದನ್ನು ನೀವು ದಯವಿಟ್ಟು ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ, ಬಂದು ಮೀಡಿಯಾದವರು ತುಂಬ ಸಪೋರ್ಟ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿ ಮುಖ್ಯವಾಗಿ ಬದಲಾವಣೆ ತರುವಂಥ ಒಂದು ವಿಚಾರ ಏನಾದರೂ ಇದೆ ಅಂತ ಹೇಳಿದ್ರೆ ಅದು ಮೀಡಿಯಾದವರ ಸಹಕಾರ ತುಂಬ ಮುಖ್ಯ ಆಗಿರುತ್ತೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕರಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಹಾಗೆ ಈ ಪುಸ್ತಕದಲ್ಲಿ ಸುಮಾರು ನೋವು, ನಲಿವು ಮತ್ತು ಹಾಗೆ ಮಾನಸಿಕ ಆರೋಗ್ಯದಲ್ಲಿ ನಮ್ಗೆ ಯಾವ್ಯಾವ ರೀತಿಯಾದಂಥ ಸಮಸ್ಯೆಗಳು ಇದ್ದಾವೆ ಅನ್ನೋದನ್ನು ಕೂಡ ಇರುವಂಥದ್ದನ್ನು ನಾವು ನೋಡ್ಬೋದು. ಉದಾಹರಣೆಗೆ Laws are changing, lives are waiting ಅಂತ ಹೇಳಿ ಒಂದು ಪುಸ್ತಕ ಇದೆ. ಅಂದರೆ ಲಾಗಳು ಬದಲಾವಣೆ ಆಗ್ತಾ ಇದೆ, ಆದರೆ ನಮ್ಮ ಜೀವನಗಳು ಇನ್ನೂ ಕಾಯ್ತಾನೆ ಇದ್ದಾವೆ. ಯಾಕೆ ಅಂತ ಹೇಳಿದ್ರೆ ಈ ಲಾ ಚೇಂಜ್ ಆದಮೇಲೆ ನಮ್ಮ ಜೀವನದಲ್ಲಿ ಇನ್ನೂ ಏನು ಬದಲಾವಣೆಗಳನ್ನ ನಾವು ಅಷ್ಟು ಕಂಡಿಲ್ಲ. ಅದರಿಂದ ನಮ್ಮ ಜೀವನಗಳು ಇನ್ನೂ ಕೂಡ ಕಾಯ್ತಾ ಇದ್ದೀವಿ ಅನ್ನೋದನ್ನ ಒಂದು ತೋರಿಸುವಂಥ ಒಂದು ಪುಸ್ತಕ ಇದೆ. To be or not to be ಅಂತ ಇದೆ, ಅಂದರೆ ಇರುವುದು ಇಲ್ಲದಿರುವುದು ಅಂತ ಹೇಳಿ ಒಂದು ಪುಸ್ತಕ ಇದೆ. ಆ ಪುಸ್ತಕ ಮುಖ್ಯವಾಗಿ ಇರುವಂಥ ಒಂದು ಲೈಂಗಿಕ ಅಭಿವ್ಯಕ್ತತೆಯನ್ನು ತೋರಿಸುವಂಥ ಒಂದು ಪುಸ್ತಕ ಆಗಿದೆ. ಹಾಗೆ ಭರವಸೆ ಅಂತ ಒಂದು ಪುಸ್ತಕ ಇದೆ. ಭರವಸೆ ಮುಖ್ಯವಾಗಿ ನಾವು ಏನ್ದ್ರ ಮೇಲೆ ಭರವಸೆಗಳನ್ನ ಇಟ್ಕೊಂಡು ಇನ್ನೂ ಈ ಸಮಾಜದಲ್ಲಿ ಹೋರಾಟನ ಮಾಡ್ತಾ ಇದ್ದೀವಿ ಅನ್ನೋದನ್ನು ಎತ್ತಿ ತೋರಿಸುವಂಥದ್ದು ಇರುವಂಥದ್ದಿದೆ. ಹಾಗೆ ಅಟೆನ್ಷನ್ ಪ್ಲೀಸ್ ಅಂತ ಹೇಳಿ ಒಂದು ಪುಸ್ತಕ ಇದೆ. ಹಾಗೆ ಜೋನ್ಪುರ್ ಜೋನ್ಪುರಿ ಖಯಾಲ್ ಅಂತೇಳಿ ಒಂದು ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಜೀವನ ಮಾಡ್ತಿರುವಂಥ ರೂಮಿ ಹರೀಶ್ ಅಂತೇಳಿ ಇದ್ದಾರೆ. ಅವರ ಒಂದು ಲೈಫ್ ಸ್ಟೋರಿ. ಯಾಕೆಂತ ಹೇಳಿದ್ರೆ ನೀವು ನೋಡ್ಬೋದು, ಇದುವರೆಗೂ ಕೂಡ ಸುಮಾರು ಜನ ಏನು ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಜೀವನ ಮಾಡ್ತಾ ಇರುವಂಥ ಒಂದು ಲೈಫ್ ಸ್ಟೋರಿನ ಸುಮಾರು ಜನ ನೀವು ಓದಿರ್ತೀರಾ, ನೋಡಿರ್ತೀರಾ ಅಥವಾ ಕೇಳಿರ್ತೀರಾ. ಆದರೆ ಇದೇ ಮೊಟ್ಟದ ಮೊದಲನೇ ಬಾರಿಗಾಗಿ ಒಂದು ಹೆಣ್ಣಾಗಿ ಹುಟ್ಟಿ ಇಲ್ಲ ನಾನು ಹೆಣ್ಣಲ್ಲ ಒಂದು ಗಂಡು ಅಂತ ಹೇಳಿ ಸಮಾಜದಲ್ಲಿ ಗುರುತಿಸ್ಕೊಂಡು ಅವರ ಒಂದು ಲೈಫ್ ಸ್ಟೋರಿನ ಬರೆದಿರುವಂಥ ಒಂದು ಪುಸ್ತಕ ಆಗಿದೆ. ಈ ಎಲ್ಲ ಪುಸ್ತಕಗಳನ್ನ ನಾವು ಸಮಾಜಕ್ಕೆ ನಾವು ನಿಮ್ಮೆಲ್ಲರ ಮುಂದೆನೂ ನಾವು ಬಿಡ್ತಾ ಇದ್ದೀವಿ. ದಯವಿಟ್ಟು ತಮ್ಮ ಎಲ್ಲ ಸಹಕಾರ ಇರಬೇಕು ಅಂತ ಕೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. Thank you.
ಸರ್ಕಾರ ಈಗ ವೋಟರ್ ಕಾರ್ಡ್ ಕೊಟ್ಟಿದೆ ತಮಗೆ, ಎಲ್ಲಾನು ನಾವು ಮಾಡ್ಬಿಟ್ಟಿದೀವಿ ಸೌಲಭ್ಯ ಅಂತ ಹೇಳ್ತಾರಲ್ಲ. ಸೊ ಇಂಥ ಒಂದು ಸಮಯದಲ್ಲಿ ಮುಖ್ಯ ಬೇಡಿಕೆ ಏನು ಸರ್ಕಾರಕ್ಕೆ?
ಒಂದು ಏನು ಅಂತ ಹೇಳಿದ್ರೆ, ವೋಟರ್ I D ಕೊಟ್ಬಿಟ್ರೆ ನಮಗೆ ಜೀವನ ವೋಟರ್ I D ಇಟ್ಕೊಂಡು ಮುಂದೆ ಹೇಗೆ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ? ಅದರಿಂದ ಹಲವಾರು ವಿಚಾರಗಳಿದ್ದಾವೆ. ಈಗ ನಮ್ಮಲ್ಲಿ ಟ್ರಾನ್ಸ್ಜೆಂಡರ್ ಪಾಲಿಸಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಬಂದಂಥ ಪಾಲಿಸಿ ಇದೆ, ಆದರೆ ಇದುವರೆಗೂ ಕೂಡ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಹಾಗೆಯೇ ನಮ್ಮ ಕರ್ನಾಟಕ ಸರ್ಕಾರ ಏನಿವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಒಂದು ತಮ್ಮ ಇದರಲ್ಲಿ ಕ್ಯಾಂಪೇನಲ್ಲಿ ಮ್ಯಾನಿಫೆಸ್ಟೋನಲ್ಲಿ ನೂರು ಕೋಟಿ ಅನುದಾನನ ಇಟ್ಟು ನಾವು ಏನು ಟ್ರಾನ್ಸ್ಜೆಂಡರ್ಗೆ ಅವರ ಒಂದು ಬೆನಿಫಿಟ್ಗೋಸ್ಕರ ನಾವು ನಾವು ಅವ್ರಿಗೆ ಒಂದು ಕಮಿಟಿ ಮಾಡ್ತೀವಿ, ಆ ಕಮಿಟಿಯಿಂದ ನಾವು ಬೇರೆ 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 ಸೌಲಭ್ಯಗಳನ್ನ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇದುವರೆಗೂ ಕೂಡ ಅದಾಗಿಲ್ಲ. ನಮಗೆ ಆದಂಥ ಒಂದು ಅನುದಾನನ ಇಡಬೇಕು, ಮೀಸಲಾತಿ ಇಡಬೇಕು. ಮತ್ತು ನಮ್ಮ ಜನಕ್ಕೆ ಇವತ್ತು ಒನ್ ಪರ್ಸೆಂಟ್ ರಿಸರ್ವೇಷನ್ನ ಜಾಬ್ನಲ್ಲಿದೆ, ಆದರೆ ಸುಮಾರು ಅಡೆತಡೆಗಳಿದ್ದಾವೆ. ಡಾಕ್ಯುಮೆಂಟೇಷನ್ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ. ಅದನ್ನೆಲ್ಲ ಕುತ್ಕೊಂಡು ಪರಿಹಾರ ಮಾಡಿಕೊಡ್ಬೇಕು. ಯಾಕಂದರೆ ಒನ್ ಪರ್ಸೆಂಟ್ ರಿಸರ್ವೇಷನ್ ನೀವು ಕೊಟ್ಬಿಟ್ಟು ನಾವು ಬಂದಿಲ್ಲ ಬಂದಿಲ್ಲ ಅಂತ ಹೇಳಿದರೆ ಅದು ತಪ್ಪಾಗುತ್ತೆ. ನಾವು ಬಂದ ಮೇಲೆ ನಮಗೆ ಅಲ್ಲಿ ಸುಮಾರು ಸಮಸ್ಯೆಗಳ ಎದುರಿಸ್ತಾ ಇರುವಂಥದ್ದನ್ನು ನಾವು ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀವಿ. ಅದರಿಂದ ಆ ರೀತಿಯಾದಂಥ ಸಮಸ್ಯೆಗಳನ್ನೆಲ್ಲನೂ ಕೂಡ ಸರ್ಕಾರ ನಿಭಾಯಿಸಬೇಕು ಅಂತ ಹೇಳಿ ಒತ್ತಾಯಿಸ್ತೇವೆ. ಹಾಗೆ ಮುಖ್ಯವಾಗಿ ಸೆನ್ಸಸ್ ಆಗಬೇಕು. ನಮ್ಮ ಕರ್ನಾಟಕದಲ್ಲಿ ಇದುವರೆಗೂ ಕೂಡ ಎರಡು ಡಿಸ್ಟಿಕ್ಕಲ್ಲಿ ನಮಗೆ ಸೆನ್ಸಸ್ ಇದು ಮಾಡಿದ್ದಾರೆ, ಅಂದರೆ ಪೈಲಟ್ ಸ್ಟಡಿಯಾಗಿ ಮಾಡಿದ್ದಾರೆ. ಆದರೆ ಇದುವರೆಗೂ ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಅದು ವಿಸ್ತರಣೆ ಮಾಡಿ ನಮ್ಮ ಜನ ಎಷ್ಟಿದ್ದಾರೆ ಅನ್ನೋದನ್ನು ಸಮುದಾಯದ ಒಳಗೊಳ್ಳುವಿಕೆಯಲ್ಲಿ ಟ್ರಾನ್ಸ್ಪರೆಂಟಾಗಿ ಒಂದು ಪ್ರಕ್ರಿಯೆ ನಡೆಯುವಂಥ ಒಂದು ಸೆನ್ಸಸ್ ಆಗಬೇಕು. ಯಾಕಂದರೆ ಟ್ರಾನ್ಸ್ಪರೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಸುಮಾರು ಹಿಡನ್ ಕಮ್ಯುನಿಟಿ ಇದ್ದಾರೆ. ನಮ್ಮ ಸಮುದಾಯನ ನೀವು ಇನ್ಕ್ಲೂಡ್ ಮಾಡ್ಕೊಳ್ದಿರ ನಿಮ್ಮಷ್ಟಕ್ಕೆ ನೀವು ಮಾಡ್ತಾ ಹೋದರೆ ಸಮುದಾಯ ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಹೇಗೆ ಗೊತ್ತಾಗುತ್ತೆ? ಅದರಿಂದ ಟ್ರಾನ್ಸ್ಪರೆಂಟಾಗಿ ಸಮುದಾಯನ ಒಳಗೊಳ್ಳುವಿಕೆಯಿಂದ ಒಂದು ಸೆನ್ಸಸ್ ಆಗಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಹಾಗೆ ಎಜುಕೇಷನಲ್ಲಿ ನಮಗೆ ಅವಕಾಶಗಳು ಸಿಗಬೇಕು, ಮತ್ತು ನಮಗೆ ಸ್ಕಾಲರ್ಶಿಪ್ಸ್ಗಳು ಸಿಗಬೇಕು. ಯಾಕಂದರೆ ಎಜುಕೇಷನ್ನ ಕಂಟಿನ್ಯೂ ಮಾಡಬೇಕಾದ್ರೆ ಯಾಕೆ ನಮ್ಮ ಜನ ಎಲ್ಲ ಮನೆ ಬಿಟ್ಟು ಬಂದಿರ್ತಾರೆ, ಅವರು ವಾಸ ಆಗಿರೋದೆಲ್ಲ ಸಮುದಾಯದ ಒಟ್ಟಿಗೆ ವಾಸ ಆಗ್ತಿರ್ ಆಗ್ತಿರ್ಬೇಕಾದ್ರೆ ಫೆಲೋಶಿಪ್ ತುಂಬ ಮುಖ್ಯ ಆಗುತ್ತೆ. ಅದರಿಂದ ನಮಗೂ ಕೂಡ ಫೆಲೋಶಿಪ್ ಸ್ಕಾಲರ್ಶಿಪ್ ಸಿಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.